ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಒಂದು ಮೂರು ವರ್ಷದಿಂದ ಇಲ್ಲ ಮಗ ಜೊತೆಲಿ ಮಾಡೋಣ ಅಂತ ಹೇಳಿ ಫೋನ್ ಮಾಡಿ ಒಂದು ಅವಕಾಶ ಕೊಟ್ಟರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೊ ಮಚ್ ಇನ್ನ ನಮ್ಮ ರಚಿತಾ ಮೇಡಮ್ ಇವತ್ತೆಲ್ಲರೂ ಮಂಜು ಪಾಗೋಡ ಮಂಜು ಪಾಗೋಡ ಅಂತ ಏನು ಕರೀತಾರೆ ಆ ಅನ್ನ ಜಾಸ್ತಿ ಎಲ್ಲರೂ ಗೊತ್ತಾಗಿ ಮಾಡಿದ್ರು ನಮ್ಮ ರಚಿತಾ ಮೇಡಮ್ ಥ್ಯಾಂಕ್ ಯು ಮೇಡಮ್ ಅದೇ ಲ್ಯಾಗು ಪಾಗೋಡ ಅಂತ ಗೊತ್ತಾಗಿ ಜಾಸ್ತಿ ನೀ ನಿಮ್ಮ ಬಾಯಲ್ಲಿ ಬಂದಾದ್ಮೇಲೆ ಈ ಮತ್ತೆ ಸತೀಶ್ ಅಣ್ಣನ್ ಭಾಳ ಇಷ್ಟ ಅವರು ಸ್ಲಾಂಗ್ ಭಾಳ ಇಷ್ಟ ಅವರು ನ್ಯಾಚುರಲ್ ಆಗಿ ಆಕ್ಟ್ ಮಾಡೋದು ಭಾಳ ಇಷ್ಟ ಈ ಸಿನಿಮಾದಲ್ಲಿ ಒಂದು ಹಾಡಿದೆಯಲ್ಲ ಅಯೋಗ್ಯದಲ್ಲಿ ಫಸ್ಟ್ಗೆ ಹಿಂದೆ ಹೋಗು ಹಿಂದೆ ಹೋಗು ಮಕ್ಕೂರಿಂದ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ ನನಗೂ ಈಗ ಮದುವೆ ಆಗಿದೆ ಹೆಸರು ನಂದಿನಿ ಅಂತ ಅಣ್ಣ ಸಾಂಗ್ ಇದೆಯಲ್ಲ ಮೇಡಮ್ ಹಿಂದೆ ಹೋಗು ಹಿಂದೆ ಹೋಗು ಮಕ್ಕೂರಿಂದ ಹೋಗು ಸಿಕ್ಕುತ್ತಾಳೆ ನಂದಿನಿ ಅಂತ ನಂದಿನಿ ಸಿಕ್ಕಿದ್ದಾಳೆ ಮೇಡಮ್ ನನಗೆ ನಂದಿನಿ ಹೌದೌದು ಬಹಳ ತಳಿ ಅನ್ನಂಗೆ ಮದುವೆ ಆದ್ಮೇಲೆ ಮೊದ್ಲೇ ಮಾಡ್ತಾ ಇದ್ದೀನಿ ಬಹಳ ಖುಷಿ ಆಗುತ್ತೆ ಅಂದ್ರೆ ಪ್ರತಿ ಸಲ ಮದುವೆ ಆದಾಗ್ಲೂ ಸಿಗುತ್ತೆ ಅಂದ್ರೆ ಅಲ್ಲ ಫಸ್ಟ್ ಮದುವೆ ಆಗಿದ್ದೀನಿ ಸಿನ್ಮಾ ಈಗ ಶುರುವಾಗಿದೆ ಅಂತ ಮದುವೆ ಆದಾಗೆಲ್ಲ ಅವಕಾಶ ಸಿಗುತ್ತೆ ಹಾಗಾದ್ರೆ ನಾವು ಹಂಗೇನು ಮಾಡಕ್ ಹೋಗಲ್ಲ ಮೇಡಮ್ ಸಾಕು ಒಂದು ಮದುವೆ ಆಗಿದ್ದೀವಿ ಅವಕಾಶಗಳು ಸಿಗ್ತಾ ಇದಾವೆ ಶೋಣ ಇಲ್ಲ ಇಲ್ಲ ಇಲ್ಲಣ್ಣ ಬೇಡಣ ಈಗಿನ ಏನೋ ಬೇರೆ ಬೇರೆ ತರ ಆಗ್ತಾ ಇದಾವೆ ಯಾಕೆ ಬೇಕು ನಮ್ಗೆಲ್ಲ ಸಾಕು ಒಂದು ಮದುವೆ ಅಚ್ಚುಕಟ್ಟಾಗಿ ಆಗಿದ್ದೀನಿ ಬಹಳ ಖುಷಿ ಆಗುತ್ತೆ ಒಂದು ದೊಡ್ಡ ಸಿನಿಮಾದಲ್ಲಿ ಅದು ಸಕ್ಸಸ್ ಆಗಿರೋ ಸಿನಿಮಾದಲ್ಲಿ ಭಾಗ ಎರಡರಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಕ್ಕೆ ಥ್ಯಾಂಕ್ ಯು ಮಹೇಶಣ್ಣ ಸತೀಶಣ್ಣ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಖುಷಿ ಆಗುತ್ತೆ ನಿಮ್ಮ ಜೊತೆಲ್ಲ ಕೆಲಸ ಮಾಡೋದಕ್ಕೆ